ಗೆಳತಿ ಓ ಗೆಳತಿ, ಅಪ್ಪಿಕೋ ಎಣ್ಣ ತಪ್ಪಿಕೋ ಬಾಳೆಲ್ಲ ನಿನ್ನ.
ಏನ್ ಎಲ್ ಹೊಂಟ್ ಬಿಟ್ರಿ?
ಹಾಕಿದೆ ಅಡ್ಡ ಬಾ ಹಾಕಿದೆ ನಿನ್ನವನು ಬರೇ ತಿಂಡಿ ಹಂಗ ಕುಡಿ ಬಿಟ್ಟಿದಿ ನನಗೆ.
ಏನ್ ಅಡ್ಡ ಬಾಯ ಅನ್ನಕೇನ?
ಎಲ್ಲಾರು ಹೊಂಟ್ರ ಎಲ್ಲಿ ಹೊಂಟ್ರಿ ಎಲ್ಲಿ ಹೊಂಟ್ರಿ ಅಂತ ನಮ್ಮನ್ನ ನೋಡ ಮಕ ನೋಡೋದನ್ನ ಇವು ಕೂದ್ಲಾ ನೋಡ ಕೂದ್ಲಾ, ಈ ಸೀರೆ ನೋಡಿದೆ ಸೀರೆ ನೋಡಿದನ್ ಸೀರೆ ಸೀರೆ ಮಕ ನೋಡ್ಕೊಂಡು ಕರಡ್ಯಾಗ ಇದೊಂದು ಹರಕ್ ಸೀರೆ ಈ ಕೂದ್ಲ ಹಿಂಗ್ ಜಾಮೂನ್ ಹಂಗ ಬಿಟ್ಟತ್ ಹಿಂಗ ಹುಚ್ಚಮೂಳ.
ಏನಾಗೇತಿ? ಏನಾಗೇತಿ ಈಗ? ಏನಾಗೇತ್ ಮಕ್ಕಕ್ಕ? ಏನಾಗೇತ್ ಮತ್ ಮನ್ಯಾಗ ಇದ್ದವ್ರ ಹಂಗೆ ಇರ್ತಾರಲ್ಲ, ಹೆಂಗ ಇರ್ತಾರ?
ನಮ್ಮವ್ವ ಏನಂತ ಮಾಡಿಟ್ಲೋ ನೀನು ನಿನ್ನ ನೇನ ಸುಮ್ಮನೆ ತೊಗೊಂಡು ಬಂದಿಲ್ಲ.
ಹಾ, ಹುಚ್ಚಮೋಳ್ ತಗೊಂಡ್ ಬಂದಾರ ಮಾಡ್ ಬಾ, ಒಂದ್ ದಿನ ಮನ್ಯಾಗಿನ್ ಕೆಲ್ಸ ಮಾಡ್.
ಏನ್ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು? ಮನಿ ಕೆಲಸ ಮನಿ ಕೆಲಸ ಬರೀ ಮನಿ ಕೆಲಸ ಮಾಡಕ್ ಎಷ್ಟು ಇದು ಮಾಡ್ತಿ?
ಆ 20 ಕೋಳಿ ಅದಾವ್ ನಮ್ಮ. ಅಲ್ಲ 20 ಕೋಳಿ ಅದಾವ್ ನೋಡಲೆ.
ಮಚ್ಚ ಬಾಯ್ 20 ಕೋಳಿ ಇದ್ರೆ ಮಾಡ್ತಿದ್ದೆ, ತಿನ್ನುವಾಗ ತಿಂತಿರ್ತೀರ ಹಂಗ ತತ್ತಿರಿ ತತ್ತಿ ಬೇಕ್ರಿ ನಂಗೆ ಎಗ್ ಬೇಕ್ರಿ ನಿನ್ನ ಕಟ್ಟಿತ ನೀನ
ಅವಕ್ಕ ಎಲ್ಲ ನನ್ಕಿಂತ ಜಾಸ್ತಿ ನೀನ ತಿಂತಿ. ನೀ ಸುಮ್ಮ ಸುಮ್ಮ ಕಟ್ಟಿದನ್ ಬಿಟ್ಟಿದನ ಅನ್ನಕ್ ಹೋಗ್ಬೇಡ.
ಸುಮ್ಮ ಸುಮ್ಮ ಇಲ್ಲ ತೋ, ಸುಮ್ಮ ಸುಮ್ಮ ಬಿಟ್ಟು ಬೇರೆ ಬೇರೆ ಹಿಂಗ್ ಕಟ್ಟಿತಾನ ಹಿಂಗ ನೀನ
ಹೋಗಿ ಈಗ ಮಿರ್ಯಾಕ್ ಹೊಂಟಿ ಏನು?
ಮೆರಿತಾನ. ಏನ್ ಮಾಡ್ತಿದ್ಯ?
ಏನ್ ಮಾಡಾಕ್ ಆಗ್ತೈತಿ ಮತ್ತ? ಮನ್ಯಾಗ ಕುಂಡ್ರಬೇಕಲ್ಲ ನಾವೇನ?
ಎಲ್ಲಿ ಹೊಂಟ ಬಿಡ್ಲಿ ಅಂತ ಎಲ್ಲಿ ಹೊಂಟ್ರಿ ಎದಕ್ ಹೊಂಟ್ರಿ ಏನ್ ನಿನಗೆ ಏನ್ ಲೆಕ್ಚರ್ ಬುಕ್ ಮಾಡಿಕೊಡ್ಲಿ ನಿನಗೆ ಇಂತಲ್ಲಿ ಹೊಕ್ಕನು ಇಂತಲ್ಲಿ ಬರ್ತಾನು ಅಂತೇಳಿ ಹೋಗ
ಮತ್ ಗಂಡ ಅಂದ್ರ ಕೇಳ್ಬೇಕಲ್ಲ. ಅಷ್ಟ್ಯಾಕ್ ಬಾಯ ಹರ್ಕೊಳತಿ, ಹೋಗ್.
ಹರ್ಕೊಳತ್ತೆ ಅಂದ್ರೆ ಒದ್ದ ಬಿಡ್ತಾನೆ ನೀನ.
ಅದಿಯೋದೇನ್ ಕಮ್ಮಿ ತಗೋ, ಹೋಗ್
ತುಂಬಾ ನಮ್ಮ ಅವ್ವ ಮಾಡಿ ಇಟ್ಟತ್ತದನ್ನ ನೋಡು. ನನ್ನ ಲೆವೆಲ್ ಏನ ಇದ್ರದ್ದು ನೋಡು, ಬ್ಯಾರೆದಕ್ಕಿ ನೋಡ್ಕೋಬೇಕು.
ಹೋಗಂಗಾರ ಬ್ಯಾರೆದಕ್ಕಿ ನೋಡ್ಕೋ ಹೋಗ
ಹೇಳ್ತಾನ ಟೈಮ್ ಬಂದಾಗ ಹೇಳ್ತಾನ ತಗೋ, ಹೋಗ್ ಹೋಗ್ ಏನಾರ ಮಾಡಿರ್ಬೇಕು ತಿಂದು ಬಿಡು ಹೋಗ್.
ಹೋಗ. ಹಾ ತಗೊಂಬರು.
ನೋಡು ಏನಂತ ಮಾಡಿ ಇಡ್ತೇನೋ ನಮ್ಮ ಅವ್ವ ಇದನ್ನ ಸ್ಪೇನ್ರಿ. ನಾನ್ ನೋಡ್ರಿ ಹೆಂಗಿದ್ ಎಲ್ಲೂ ಹೊಂಟಿದ್ನಿನ ಎಲ್ಲೂ ಹೊಕ್ಕಿದ್ನಿನ ಈ ಪಡಪೈಸಿನ ಮದ್ವೆ ಆಗ್ಲಿಲ್ಲ ಅಂದಿದ್ರು. ಇರ್ಲಿ ಬಿಡ. ಕೆಟ್ಟ ಕೆಟ್ಟ ಗೊಬ್ಬರ ಬರ್ತಾನೆ. ಯಾಕಲೇ
ಹಂಗ್ಯಾಕಲೆ ವಟ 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 ಅನ್ಕೊಂತ ಹೊಂಟಿದಿ?
ಸುಮ್ಮ ಬಿಡ್ಲೆ ದೋಸ್ತ, 12 ಟೆನ್ಷನ್ ನಮಗೆಲ್ಲ, ನಿನಗೇನು ಗೊತ್ತಾಕತ್ತೆ?
ನಿನ್ ಮುಖಕ್ಕೆ ಅದು ಸೂಟ್ ಆಗುಲ್ಲೇ. ನಕ್ಕೊಂತ ಕಲ್ಕೋಟ ನಕ್ಕೊಂತ ಇರ್ಬೇಕು ಯಾವಾಗ್ಲೂ ನೀವೇ. ಯಾಕ ಏನಾತೆ?
ಏನ್ ಆಗತ್ತಿ ಬಿಡಲಿ, ನನ್ ಹಿಂದ್ ಪಡಪೈಸಿ ಐತ್ಲ ಮನ್ಯಾಗ, ನಮ್ಮ ಅವ್ವ ತಲಿ ಕಟ್ಟಿಟ್ಲ ಅದನ್ನ.
ಯಾಕ ಸರಿ ಇಲ್ಲ
ಸರಿ ಇಲ್ಲ ಅಂದ್ರೆ ಏನ, ಒಂದ ಸೀರಿನ 3-4 ದಿನ ಉಡ್ತಾಳ, ಗಬ್ಬು ನಾರ್ತಿರ್ತಾಳ, ಸಗಣಿ ವಾಸ,
ನೋಡಪ್ಪ. ಪಾಪ ಆಕಿ ಹಳ್ಳಿ
ಕೂದ್ಲದು ಎಲ್ಲ ಹಂಗ ಬಿಟ್ಟಿರ್ತಂತ್ಲೆ.
ಅಲ್ಲ, ಆಕಿ ಹಳ್ಳಿ ವಾತಾವರಣದಾಗ ಬೆಳೆದಾಕೆ.
ಹ್ಮ್
ಮತ್ ಪಾಪ ಮತ್ತ ಹಂಗೆ ಆಕಿ ಹಳ್ಳಿ ವಾತಾವರಣದಾಗ ಬೆಳೆದವ್ರಲ್ಲ ಪಾಪ. ಮತ್ತ ಅವ್ರು ಒಳ್ಳೊಳ್ಳೆ ದಿನಾ ಸೀರೆ ಉಡಂಗಿಲ್ಲ ಅವ್ರ. ವಾರಕ್ಕೆ 2 ಸೀರೆ ಅಟ್ಟ ಉಡ್ತಾರ.
ಹ್ಮ್ ಕರಿ ಈ
ಆದ್ರೂ ನಿನಗ ಸೂಟ್ ಅಲ್ಲಕ್ಕೆ,
ಹೌದಲ್ಲ, ಸೂಟ್ ಅಲ್ಲಂತೆ ಹೌದಲ್ಲ ಯಾಕೆ?
ನಿನ್ನ ನಿನ್ನ ಇದಕ್ಕೆ ಸೂಟ್ ಅಲ್ಲಕ್ಕೆ. ಯಾಕಂದ್ರೆ ನೀನು ಸ್ವಲ್ಪ ಹೈಪೈ ಇರೋ ಮನುಷ್ಯ, ಅಕ್ಕಿ ನಿನ್ನ ಸೂಟ್ ಆಗುದಿಲ್ಲ ದೋಸ್ತ.
ಮತ್ತೇನ್ ಮಾಡು ನಿಂತಿಲ್ಲಿ?
ಸೂಟ್ ಆಗ್ಲಿಕ್ಕೆ ಏನ್ ಮಾಡ್ತಿದಿ
ಹಾ,
ಹೊರಗಡೆ?
ಹಂಗ ಮಾಡೋದ್ ತಪ್ಪಲೇ, ಬೇಡ. ಶಾಂತಂ ಪಾಪಂ. ಒಲ್ಪ
ಅಲ್ಲ, ಹೊರಗಡೆ ಮಾಡಂದ್ರ ನೀ ಏನ್ ಕಂಟಿನ್ಯೂ ಅದನ್ನ ಮಾಡಂತ ಹೇಳತ್ತಿಲ್ಲ, ಹಂಗ ಸ್ವಲ್ಪ ಇಟ್ಕೊಳ್ದ
ಏ ಯಾವ ಕಾಲ್ಮರ್ಲಿ ಬಿಡಕ್ಕಿಲ್ಲಲ್ಲ.
ಸೇಫ್ಟಿಗೆ ಅಂತೇಳಿ. ಯಾವ ಕಾಲ್ಮರಿ ಬಿಡ್ತಾನ?
ಹಾ
ಯಾವ ಬಿಡ್ತಾನೋ?
ಹೌದ್ಲೇ, ನೀನ್ ಏನಾಗೈತ್ ಹೋದತ್ ರಾತ್ರಿ ಪ್ರಿಯಾ ಅನ್ನೋ ಒಂದ್ ಹುಡುಗಿ ಹಾಯ್ ಅಂತ ಮೆಸೇಜ್ ಹಾಕ್ಯಾಳ.
ಹಾಯ್ ಅಂತ ಕೇಳು.
ಹೂವ ನಾನು ರಿಪ್ಲೈ ಮಾಡ್ಬೇಕು ಅನ್ಯ ಬಾಜುಕಿದೊಂದು ಇತ್ತಲ್ಲಿ ನಾನು ಐತಿ ಪಡಪಸ್ಯ.
ಮಾಡ್ಬೇಕಲ್ಲ ಮತ್ತ. ಅದಕ್ಕೆ ಗೊತ್ತಾಕದ್ದೆ ಅದಕ್ಕೆ
ಏ ಪಕ್ಕ
ಓದಾಕ್ ಬರುದಿಲ್ಲ ತಗೋ ಆಕಿಗೇನ.
ಏ ಓದಾಕ್ ಬರ್ಲಂದ್ರು ಇದು ಯಾರು ಡಿಪಿ ನೋಡ್ತಾಳೆ.
ಡಿಪಿ ನೋಡ್ತಾಳು.
ಹ್ಞೂ, ಡಿಪಿ ನೋಡ್ತಾಳ. ನಿನ್ನ ನಾನಾ ಆಕಿ ಗೊತ್ತಿಲ್ದಂಗ ಡಿಪಿ ತೆಗೆದ್ ನೋಡಿದನ.
ಹೆಂಗ
ಚೂ ಏನು ಚಂದದಾಳಿ ದೋಸ್ತ, ಬಾರಿ ಅಂದ್ರ ಬಾರಿ ಅದಾಳ ಆಕೆ.
ಚಂದದಾಳು.
ಹೊಳ್ಳೆ ಫೋನ್ ಮಾಡ್ಬೇಕು ಐನಿಕಿಗೆ.
ಮಾಡ್ಬೇಕಲ್ಲ ಮತ್ತ.
ಕೇಳಿ ಫೋನ ಮಾಡಿನ ಹೊಳ್ಳೆ ಬೆಳಿಗ್ಗೆದ್ದಾರು ಫೋನ್ ಮಾಡಿನ, ರಿಚಾರ್ಜ್ ಖಾಲಿ ಆಗೈತಂತ.
ಮಾಡಿಸ್ಬೇಕಲ್ಲ ನೀ ರಿಚಾರ್ಜ್. ಅಲ್ಲ, ನೀ ರಿಚಾರ್ಜ್ ಮಾಡಿಸಿದಂತ ಇಟ್ಕೋ, ನಿನ್ನ ಮ್ಯಾಲ ಫುಲ್ ಪಿದಾ ಹಾಕಾಳಕ್ಕೆ.
ಹಾ,
ಫುಲ್ ಪಿದಾ ಆಕೆ ಫಸ್ಟ್ ಬರೀ ಹಾಯ್ ಅಂತ ಕಳಿಸಿದಕ್ಕೆ ನನಗೆ ರಿಚಾರ್ಜ್ ಮಾಡಿದ್ರ ಇವ ಅಂತೇಳಿ ಫುಲ್ ಖುಷಿ ಆಕಾಳ.
ಖುಷಿ ಹಾಕಳಂದಿ.
ರಿಚಾರ್ಜ್ ಮಾಡಿ ಟೈಮ್ ಪಾಸ್ ಮಾಡುದ್ಲೇ. ಅಲ್ಲ, ಇದ್ರ ಮೇಲೆ ಯಾಕೆ ಗುದ್ದಾಡ್ಕೊಂತ ಹೋಕ್ಕಿ?
ಕರೆಕ್ಟ್ ಐತ್ಲಿ ನೀ ಹೇಳೋದು. ಹಾ
ದಿನ ಇದ್ರ ಮೇಲೆ ಜಗಳ ಎದಕ್ ಮಾಡ್ಕೊಂತ ಹೋಕ್ಕಿ?
ಹಾ
ಆಕಿಗೆ ರಿಚಾರ್ಜ್ ಮಾಡ, ರಿಚಾರ್ಜ್ ಮಾಡಿ ಮಾಡ್ಕೊಡ್ದನ ನಿನಗೆ ಮೆಸೇಜ್ಗಳ ಮಾಡ್ತಾಳ ಬಿಡಕ್ಕೆ.
ಹಾ, ಕರೆಕ್ಟ್ ನೀ ಹೇಳೋದು ಕರೆಕ್ಟ್ ಗಪ್ರ. ಹಾ, ರಿಚಾರ್ಜ್ ಮಾಡ್ತಾನ ತೋರ, ಬ್ಯಾಡ ಮಾಡ್ತಾನ ತಗೋ. ನಿನ್ನ ಮುಂದೆ ಯಾಕೆ ಮಾಡ್ಲಿ?
ಆಮೇಲೆ ಮಾಡ, ಈಗೇನ್ ಬ್ಯಾಡ ಮೆಸೇಜ್ ಮಾಡ. ಮತ್ತಕ್ಕೆ ವೈನಿ ಅಷ್ಟು ಸರಿ ಇಲ್ಲ.
ಆಮೇಲೆ ಮಾಡ್ತಾನ ತೋರ. ಹಾ, ಇಲ್ಲಿ ಏನ್ ಅಕ್ಕಿ ಬಾಲಿ ಸುಮ್ಮ ಅನಿವಾರ್ಯ ಕೊಂಟ ನೋಡಪ್ಪ, ಏನ್ ಮಾಡೋದು ಹೇಳು.
ಅತ್ತಿಗೆ ಹೇಳಿನಿ ನಾ, ಬ್ಯಾಡ ಅತ್ತೆವ, ಅವಂಗ ಸೂಟ್ ಆಗೋಲಕ್ಕಿ ಅಂತ ಹೇಳಿನ. ಈಕಿ ಕೇಳಲಿಲ್ಲಕ್ಕೆ.
ನೀ ಏನ್ ಬಿಡಲಿ ಈಗ ಹೇಳ್ತಿದ್ದಿ,
ಏ ನಿಮ್ಮ ಅವ್ವಾಗ ರಗಡ್ ಹೇಳಿದನ್ನ ಬ್ಯಾಡ.
ಆಗ ಹೇಳ್ಬೇಕಾಗಿತ್ತಲೇ.
ಏ ಅತ್ತೆವ್ವ ಬ್ಯಾಡವಾ, ಅವಂಗ ಸೂಟ್ ಆಗೋಲಕ್ಕಿ ಅಂತ ಹೇಳಿ ಕೇಳಲಿಕ್ಕೆ. ನಾವು ಹಳ್ಳಿ ಮಕ್ಕಳಪ್ಪ, ಹಳ್ಳಿಯಾಗ ಬೆಳೆದಾಕಿನ ತಂದು ಮದ್ವಿ ಮಾಡ್ತಾನ ಅಂತೇಳಿ ಆಕಿನ್ ಮಾಡ್ಯಾಳಕಿ. ಸಿಟಿ ಮಂದಿ ಅವು ದಗದ ಮಾಡುದಿಲ್ಲ ಬಿಡುದಿಲ್ಲ ಅಂತೇಳಿ.
ಏನ್ ಮಾಡ್ತಿ ಬಿಡಲಿ.
ನಿಮ್ಮ ಅವ್ವ ನಿಮ್ಮ ಮೇಲೆ ಬರಬ್ಬರಿ ಇರ್ಬೇಕು.
ಅವ್ವಾನಿ ಬಲೆ ಚಲೋ ಅದಾಳ, ಅದೇನಿಲ್ಲ.
ಮತ್ತ ಅವ್ರ
ಮತ್ ಎಲ್ಲಾರು ಹೊಂಟ್ ಬಿಡ್ಲಿ ಅಂದ್ರೆ ಅಡ್ಡ ಬಾಯ್ ಆಗ್ತತ್ಲೆ.
ಏನು
ಎಲ್ಲಿ ಹೊಂಟ್ರಿ, ಎದಕ್ ಹೊಂಟ್ರಿ,
ಹಂಗೆಲ್ಲ ಹೆಣ್ಮಕ್ಳು ಎಲ್ಲಾರ ಹೊಂಟಾಗ ಕೇಳಬಾರ್ದು ಅದನ್ನ, ಕೇಳಬಾರ್ದು.
ಒಟ್ಟ ಕೇಳಬಾರ್ದ. ಹೌದಲ್ಲ, ಕೇಳಬಾರ್ದಪ್ಪ. ಮತ್ತ
ಅವು ಪದ್ಧತಿ ಅಲ್ಲ, ಅದು ಪದ್ಧತಿ ಅಲ್ಲ.
ಅಲ್ಲವ ಪದ್ಧತಿ ಅಲ್ಲವ. ನನಗ ಹಿಂಗ ಆಗಿ ಅಕ್ಕಿ ಮ್ಯಾಲ ಏನ್ ಹೇಳೋದ್ ಬಿಡ್ ನೀನು.
ಇಲ್ಲ ಕರೆ ಅಂದ್ರ ನಿನ್ನ ತೆಕ್ಕ ಅಲ್ಲ ಅಲ್ಲ ದೋಸ್ತ, ನಿನ್ನ ರೇಂಜಿಗೆ ಬ್ಯಾಡ ತಗೋ.
ಇರ್ಲಿ ಬಿಡ್ಲಿ, ಎಷ್ಟ್ ಸಲ ಒತ್ತಿ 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 ಹೇಳ್ತೀಯ ಅದನ್ನ.
ಹೆಂಗಿರ್ಬೇಕು ಗೊತ್ತೈತಿ ನಿನ್ನ ರೇಂಜಿಗೆ ಅವನವನು.
ರಮ್ಯಾ ಕೃಷ್ಣ, ರಾಧಿಕಾ ಅವರಿಬ್ರು ಹಳಿ ಬಿಡ. ಈ ಸದ್ಯ ಹೊಸದಾಗಿ ಹೊಸದಾಗಿ ಯಾರ್ಯಾರು ಹೀರೋಯಿನ್ಗಳು ಬಂದಾರಲ್ಲಪ್ಪ. ನಾ ಸಿನಿಮಾ ನೋಡುದು ಬಿಟ್ಟನ, ಹಿಂಗಾಗಿ ಸಿನಿಮಾ ಅವು ಹೀರೋಯಿನ್ಗಳ ಹೆಸರು ಗೊತ್ತಾಗುಲ್ಲ ನನಗ.
ಅಂದ್ರ ಸಿನಿಮಾ ನಟಿ ಇದ್ದಂಗ ಇರ್ಬೇಕಂತೀನಿ.
ಆ ಸಿನಿಮಾ ನಟಿ ಇದ್ದಂಗ ಇರ್ಬೇಕ. ಅಂತವ್ರೆಲ್ಲ ನೀನು ಬರ್ ಜೋಡಿ ಆಗ್ಬೇಕು. ಹೋಗಿ ಹೋಗಿ ನೀನು ಇದನ್ನ ಮಾಡ್ಕೊಂಡು ಕುಂತಿ.
ಇರ್ಲಿ ಬಿಡ್ಲೆ, ಎಷ್ಟು ಒತ್ತಿ ಹತ್ತಿದಿ ನಂಗ ಪ್ರಿಯಾಗ ರಿಚಾರ್ಜ್ ಮಾಡ್ಲಿ ಹಂಗಾರ.
ಮಾಡಿ ಮಾಡ ಮಾಡ.
ಹಾ ಸರಿ ಸರಿ, ನಡಿತೀಯ?
ನಂದೋಡ್ ತಗದೈತಿ ಬರ್ತಾನ.
ನಡಿ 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 ನಡಿ.
ಹಾ ನಡೀತೈತೆ ತಗೋಣ.
I hello, ಊಟ ಆಯ್ತಾ? ಊಟ ಆಯ್ತು.
ರೀ ಬಂದ್ರಿ ಬಂದ್ರಿ ಕುಂಡ್ರಿ. ಇದ ಅಲ್ಲಿಂದಕ
ಶನಿ ಕುಂತ ಬಿಟ್ಟತಿ ಹೇಳ.
ಅಲ್ಲಿಂದ ತಗೊಂಡ್ ಬಂದಿದ್ದೆ ನೋಡ್ರಿ, ಎಷ್ಟ್ ಚಲೋ ಐತಿ.
ಮತ್ ನನ್ನ ಮುಂದೆ ಇಟ್ರೆ ನಾ ಏನ್ ಮಾಡ್ಲಿ?
ಇದ ತಿಂದ್ರ ಹೊಟ್ಯಾಗಿಂದ ಹಳ್ ಕರಗ್ತೈತಂತ.
ತಿನ್ನ, ನಿನ್ ಹೊಟ್ಟೆ ಹಳದವ್ರ ಕರಗ್ತಾವ ತೋ ತಿನ್ನ. ಇಲ್ಲೇನ್ ನೋಡ್ತಿದಿ?
ಏನ್ ಮಾಡದೇರಿ?
ಪಲ್ಯ ಹಸನ ಮಾಡದನ.
ಏನ್ ಮಾಡದೇರಿ?
ಏನ್ ಫೋನ್ಯಾಗ ಏನ್ ಮಾಡ್ತಾರ?
ನನ್ಗೂ ತೋರಿಸ್ರಿಲ್ಲ.
ಪಲ್ಯನ ಸುಮ್ಮ ಸುಮ್ಮ ಹಸನ್ ಮಾಡದನ.
ನನ್ಗೂ ಒಂದ್ ಫೋನ್ ಕೊಡಸ್ರಿಲ್ಲ. ನನ್ಗೂ ಒಂದ್ ಫೋನ್ ಕೊಡಸ್ರಿಲ್ಲ.
ಫೋನ್ ಕೊಡಿಸ್ಬೇಕು ಗೊತ್ತಾನ ಒಂದು ಮಕ್ಕಳ ಮೇಲೆ.
ಕೊಡಸ್ರಿಲ್ಲ ಒಂದ್.
ಏನು ಕೊಡಸ್ರಲ್ಲ? ನಿಮ್ಮ ಅಪ್ಪನ ಮನಿಗೆ ಹೋದಾಗ ತೊಂಬ ಒಂದ್ ಹೇಳಿ, ನಿಮ್ಮ ಅಪ್ಪ ಒಂದ್ ಕೊಡಸ್ತಾನ.
ನಮ್ಮ ಅಪ್ಪ ಕಡೆ ರೊಕ್ಕ ಇಲ್ಲ.
ರೊಕ್ಕಿಲ್ಲ ನಿಮ್ಮ ವಾರ ತಿಳಿಸ್ಕೋ.
ಅದ್ ಹಿಂಗ ಹಿಂಗ
ಇಲ್ಲೇನು ಏ ಮೂಳ ಅದನ್ನ ಕಿಲಿ ಹಾಕಿ ಹಾಕಿ ಇಲ್ಲಿ ಕುಂತಿದ್ಯೆ.
ನಾ ಆ ಮನಿ ಕಡೆ ಹೋಗಿದ್ದೆ,
ಕಿಲಿ ತೆಗಿಯಾಕ ಬರ್ಲನ? ಮಂಗೆಲಂಗ ಮಾಡ್ತಿದಿ. ಹೋಗ್ ಚಾವಿ ತರ, ಎಲ್ಲಿಟ್ಟಿ ಚಾವಿ?
ಅಲ್ಲೇ ಐತ್ ನೋಡ್ರಿ.
ಏ ಅಲ್ಲೇ ಐತಿ ನೋಡು.
ಏನ್ರಿ ಅದ ಇನ್ಸ್ಟಾ ಅಂತಾರಲ್ಲ, ಅದ Sanjana Belagavi ಇನ್ಸ್ಟಾ ತೋರಿಸ್ರಿಲ್ಲ.
ನೀನು ಕಟ್ಟದ ಬರ್ತಾನೆ.
ನಿನ್ನೆ ಆಕಿ ಶಕುಂತಲಾ ಹೇಳಾಕತ್ತಿಳು,
ಯಾ ಶಕುಂತ್ಲ ಹೇಳ್ತಾಳ ನಿನಗ?
ಆ ಇನ್ಸ್ಟಾ ಒಳಗ ಬಾರಿ ಬಾರಿ ವಿಡಿಯೋಸ್ ಬರ್ತಾವ್ ನೋಡಂತ.
ಹ್ಞೂ, ನಿನ್ನ ಮಕ ನೋಡ್ಕೊಂಡ್ ಚಂದಗ ಮಕ ನೋಡ್ಕೊ. ಇನ್ಸ್ಟಾಗ್ರಾಮ್ ಮಾಡ್ತಾ ಇನ್ಸ್ಟಾಗ್ರಾಮ್ ವಿಡಿಯೋ
ತೋರಿಸ್ರಿಲ್ಲ.
ಬದಿಸ್ವತಿಯನ್ನ ಹೋಗ ಸುಮ್ಮ.
ನಡೆ.
ಏನ್ ದೊಡ್ಡ ಇವ್ರ ಮೊಬೈಲ್. ನಾವ್
ಏ ದೊಡ್ಡ ನಡಿ, ಸುಮ್ ನಡಿ,
ಹೋಗ ಬಿಡ್ತೇನೆ ಒಂದಿನ, ಮನಿನ ಬಿಟ್ಟು ಹೋಗ್ತೇನೆ.
ಹೋಗ್ ಮೊದಲ ಕೆಲಸ ಮಾಡು. ಮನಿ ಬಿಟ್ಟ
ನಿಮ್ಗೆ ಅಡ್ಗಿ ಮಾಡಿ ಯಾರ್ ಹಾಕ್ತಾರ?
ಅಡಿಗೆ ಬಡಿಗೆ ವಿಚಾರ ಮಾಡಕ್ ಹೋಗ್ಬೇಡ, ಹೋಗಿ ನೀ ಮೊದಲು ಹೋಗ.
ಯಾರ್ ಹಾಕವ್ರು? ಅವಾಗ ನಂದನ ಬರ್ತೈತೆ, ಆಮೇಲೆ ಬರ್ತಿ ಮುದ್ದು ಚಿನ್ನು ಅಂತ ಬರ್ತಿ.
ಹಾ ಬರ್ತೈತಿ ಬರ್ತೈತಿ, ಹಾ ಹಾ ಬರ್ತಿ ನಡಿ. ಮುದ್ದು ಚೆನ್ನ ಅಂತ ಮುದ್ದು ಚೆನ್ನ
ಹಿಂಗ್ ಮಾಡಿದ್ರೆ ಕರೇನ ಒಂದಿನ ಹೋಗ ಬಿಡ್ತೇನೆ.
ಹೋಗೇ ಬಿಡ್ನಿ.
ಯಾರ್ ಹಾಕ್ತಾರ ನಿನ್ಗ?
ಹಾ ಅದಾರ ತಗೋ ಹೋಗ.
ಹಾ, ನಿನ್ ಮುಖಕ್ ನಾನ್ ಬಿದ್ದೆ, ನನ್ಗ ಮದ್ವಿ ಮಾಡ್ಕೊಂಡಿದ್ದ ದೊಡ್ಡದೈತಿ, ನಿನ್ ಮುಖಕ್ ಬ್ಯಾರೆದವ್ರು ಬರ್ತಾರ.
ಕನ್ನಡ ನೋಡ್ಕೋ ಮೊದಲು ನಿನ್ನ ಮುಖ. ನನ್ನ ಮದುವೆ ಆಗಾಕ ಕ್ಯೂ ಕ್ಯೂ ಹಚ್ಚಿದ್ರ ತುಂಬಾ ನಮ್ಮ ಅವ್ವ ಮಾಡಿಟ್ಲ.
ಮತ್ ಮಾಡ್ಕೋಬೇಕಿತ್ತು, ನಾ ಏನ್ ಹಿಂದಿಂದ ಬ ಅಂತಿದ್ದೆ, ಹೆಂಗ್ ಮಾಡತಿ?
ನೀನು ಮುಂದ ಮುಂದೆ ಬಂದಿದ್ದಲ್ಲ, ಹಿಂದ ಮುಂದೆ ಬಂದಿಲ್ಲ.
ನೀನಾ ಓಡ್ ಓಡ್ ಬಂದಿ ನಮ್ ಮನಿ ಮಠ.
ನಿಮ್ಮ ಅಪ್ಪ ನಮ್ಮ ಅವ್ವ ಕೂಡಿಕ್ಯಾರ ಗಂಟು ಹಾಕಿರಿದನ. ಹೋಗ ಚಾಯ್ ತೊಂಬ್ರ ಅಲ್ಲಿ ಇಟ್ಲಿ ಇಟ್ಟಿದ್ದೆ ಅದನ್ನ.
ಗೊತ್ತಾಯ್ತು ಹೋಗ್, ಅಲ್ಲೇ ಇಟ್ಟು ತಗೊಂಬರೋ.
ಹೋ ತಂದ್ ಗರ್ ತೆಗಿ ಹೋಗಂದಿಲ್ಲ ನಡೆ.
ಹೋಗ್ತಾನ ಹೋಗ್, ನಿಂದೇನ ಹಚ್ಚಿ.
ಹಚ್ ನಾವನ
ಮತ್ತ್ಯಾಕ
ಏನ್ ಮತ್ತಾಕ ಹೋ, ನಂದು ಇಟ್ಟೆ ಕೆಲಸ ಐತಿ ಬೇರೆ ಕಡೆ ಹೋ ತಕ ಕುಂಡ್ರು.
ಬಾಲ ಚಾವಿ ತಂದೇನ, ಚಾವಿ ತಂದೇನ್ ಬಾ, ಚಾ ಮಾಡ್ತೇನ, ಚಾ ಮಾಡ್ತೇನ್ಲಾ.
ನಾನು ಸ್ವಲ್ಪ ಬೇರೆ ಕೆಲಸ ಐತು.
ಹೊರಗೆ ನೀ ಯಾವಾಕಿ ಚಾ ಕೊಡಾತ ಏನ್ ನಿನ್ಗ? ಏನ್ ಮನ್ಯಾಗ ಅಂದ್ರ ಖಬರ್ ಇಲ್ಲ ಇವ್ನ್ಗ. ಎಷ್ಟ್ ದಿನ ಮಾಡವನಿ ನೋಡ್ತೇನ್ ಹೋಗ್.
2000 ರೂಪಾಯಿ ಫೋನ್ ಪೇ ಮಾಡು. ಹಾ ಮಾಡ್ತನಲ್ಲ, ಏನು ಫೋನ್ ಪೇ 2000 ರೂಪಾಯಿ. ಹಾ 2000 ರೂಪಾಯಿ ಸೆಂಡ್.
ಇವತ್ತಿ ಮಂಜಾಗ ಇದನ್ನ ಹೇಳ್ಬಿಡು ಚಲೋ. ಯಾಕೋ ಭಾಳ ರಾಂಗ್ ರೂಟ್ ಹೊಂಟಾನಿವ, ಮತ್ ಏನೋ ಮಾಡಾಕ ಹೋಗಿ ಒಂದ್ ಹೋಗಿ ಒಂಬತ್ತು ಆಗ್ಬಾರ್ದು. ಹೇಳ್ಬಿಡ್ತಾನೆ ಇವತ್ತಿದನ್ನ, ನಾವು ಉಸಾಬರಿ ಆಗ್ಬಾರ್ದು.
ಏ ನಾ ಹೊರ ಹೋಗಿ ಬರ್ತಾನೆ.
ಅದನ್ನ ಯಾತಕ್ ಹೇಳಾತೀರಿ?
16 ಅದಕ್ಕೆ ಕೇಳತ್ತೆ.
ಹಾ, ಹೇಳೋದಿಲ್ ತಗೋ ಅಂದ ಮುಗೀತು.
ಹಾ ಹೇಳುದಿಲ್ಲ ತಗೋ. ಮತ್ತೇನ
ಬರೋದು, ಊಟ ಮಾಡೋದು, ಹೊಂಟ್ ಹೋಗೋದು, ಇದನ್ನ ಚಾಲು ಆಗೈತ್ ನಿಂದ.
ಈಗೇನ ಊಟ ನಿಮ್ಮ ಮನ್ಯಾಗ ನೀ ಮಾಡ್ಲಾ?
ನೀ ಮಾಡ್ಲಾ ಅಂದ್ರ ನಾನ ಅಡ್ಗಿ ಮಾಡತೇನ್, ನೀ ಬರೋದು ಊಟ ಮಾಡೋದು ಹೋಗೋದು, ಇದೇನ್ ಧರ್ಮಶಾಲಾ ಅಂತ ತಿಳ್ಕೊಂಡ್ಬಿಟ್ಟಿ?
ಹಾ
ಏ ವೈನಿ ವೈನಿ
ಮನ್ಯಾಗ ಏನ್ ಐತಿ ಏನಿಲ್ಲ ಯಾವಾಗ ನೋಡ್ತಿ?
ಧರ್ಮಶಾಲ ಇರ್ಲಿ ಏನಿಲ್ಲ, ನೀ ಅದಿಯಲ್ವ ನೀನ್ ನೋಡ್ಕೋ.
ವೈನಿ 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 ರೇ.
ನಾ ನೋಡ್ಕೊಳತೇನ, ಇಲ್ಲ ಅನ್ನತಿಲ್ಲ. ಹಾಗಾದ್ರೆ ನಿನಗೇನ ಸ್ವಲ್ಪ ಮನಿ ಐತೇನಿಲ್ಲ?
ಮತ್ತ ಇಲ್ಲ
ಎಲ್ ನಡೀತೈತಿ ನಿಂದ, ಏನ್ ನಡದೈತೆ?
ಏ
ಏನ್ ನಡಿತೈತೆ? ಏನ್ ನಡ್ದಿಲ್ಲ ಹೋಗ್.
ಏ ಏ ಏ
ಏನಿಲ್ಲ ನಿನ್ನ ಒದ್ದ ಬಿಡ್ತಾನೆ
ಇಂಥದೆಲ್ಲ ನಾಟಕ ಹೊರಗೆ ಇಟ್ಕೊಳಕ್ ಹೋಗ್ಬೇಡ.
ಏ
ಜಾಡಿಕೆ.
ಇದನ್ನ ಬರ್ತೈತಿ ನಿನ್ಗ.
ವೈನಿ
ಅಲ್ಲ ಅಣ್ಣ, ಬರೀ ಒದ್ದು ಬಿಡ್ತೇನೆ ಒದ್ದು ಬಿಡ್ತೇನೆ, ಇದನ್ ಬ್ಯಾರೆ ಏನಾರ ಬರ್ತೈತೇನಿಲ್ಲ ಇವ್ರಗ?
ಏ
ಈಗ ಏನ್ ಮಾಡಕ್ ನೀ ಹೇಳ ನನಗ.
ನಾ ಹೋಗ ಬಿಡ್ತೇನ.
ಹೋಗೇ ಬೇಡ.
ಏ ಬ್ಯಾಡ್ರ, ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ ವೈನಿ.
ಏನ್ ಐತಲ್ಲ
ಅಲ್ಲ ನಾ ಸ್ವಲ್ಪ ಅಲ್ಲ ನನಗ್ ಹೇಳ್ಬೇಕಂದ್ರ ಮನ್ಯಾಗ ಒಂದ್ ದಿನ ಏನ್ ಮಾಡಾತಿ ಏನಿಲ್ಲ ಬಾಜು ಕುಂದ್ರಸ್ಕೊಲ್ ಸ್ವಲ್ಪ ಮಾತಾಡ್ಸೋಲ್ಲ, ತಗೊಂಡ್ ಏನ್ ಮಾಡ್ಲಿ ಅಂತ ಗಂಡ.
ಕೇಳೋದಲ್ಲ ನೋಡು. ಏನ್ ಮಾಡ್ತಿದ್ದೆ?
ಏ
ಹೋಗ್ತೇನ
ಮನಿ ಬಿಟ್ಟು ಹಾಕಿ ಹೋಗ್, ಡೈವರ್ಸ್ ಕೊಡ್ತೀಯ?
ಏ ಹಂಗ ಏ
ಡೈವರ್ಸ್ ಕೊಡು, ಹೋಗ್
ಕೊಡಾಕಿನ.
ಏ ಬ್ಯಾಡ, ನನ್ನ ಮಾತ್ ಕೇಳಿ ಬ್ಯಾಡ.
ಕೊಟ್ಟು ಬಿಡು. ಏ ಬಿಡಲೇ ಸುಮ್ಮಿರ ಸುಮ್ಮರ್ ಸುಮ್ಮರ್.
ಏ ವೈನಿ ಹೋಗಕ್ ಹೋಗ್ಬೇಡ್ರಿ,
ನೋಡ್ ರೀತಿ ನೋಡ್ರಿ ಒಂದು ಹೋಗಂತಾರಂದ್ರ
ಬ್ಯಾಡ್ಲಿ ನನ್ನ ಮಾತ್ ಕೇಳ.
ಏ ಸುಮ್ಮಿರ್ಲೆ, ನಿನಗೇನು ಗೊತ್ತಾಗತ್ ನೋಡದ್ರ ಮಸಡಿ ನೋಡೈತೆ.
ಹೋಗಾಕಿನ. ಹಾ,
ಹೋಗೇ ಬಿಡ್ನಿ.
ಏ
ನನ್ ಮಖಕ್ಕೆ ಏನಾಗಿಲ್ಲ ಗೊತ್ತೈತ್ ನನ್ಗ, ಹೋಗಾಕಿನ.
ಹಾ ಹೋಗೇ ಬಿಡ್ನಿ, ನಡಿ.
ವೈನಿ ವೈನಿ ಬ್ಯಾಡ್ರಿ ಬ್ಯಾಡ್ರಿ. ಏ ಏ ನನ್ನ ಮಾತ್ ಕೇಳಿ ಬ್ಯಾಡಲ್ಲಿ.
ಹೋಗೇ ಬಿಡ್ನಿ ಸುಮ್ಮಿರ್ಲಿ ಯಾಕೆ? ಏ ನೀವ್ ಹೋಗೇ ಬಿಡ, ಹೋಗ್ ಹೋಗ್ ಬ್ಯಾಗ್ ತೊಗೊಂಡ್ ಹೋಗೇ ಬಿಡ್ನಿ.
ಏ ವೈನಿ ಅವ ಇಲ್ಲ, ಅವ ಏನೋ ಅಂತಾನಂತೇಳಿ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ವೈನಿ, ನನ್ನ ಮಾತ್ ಕೇಳ್ರಿ ಇಲ್ಲಿ.
ಸುಮ್ಮಿರ್ಲಿ, ನಿನಗೆ ಗೊತ್ತಾಗೋಲ್ಲ ಸುಮ್ಮಿರು. ಹೋಯ್ಲ್ ಗಪ್ರಕ್ಕೆ ಹೋಯ್ಲ್ ಬಿಡ್ನಿ.
ಬ್ಯಾಡಲಿ ಬ್ಯಾಡ
ಯಾಕೆ ತಲೆ ಕೆಡಿಸ್ಕೊತಿದ್ದೀನಿ ನೀನು?
ಬ್ಯಾಡಲಿ, ನನ್ನ ಮಾತ್ ಕೇಳ ವೈನಿ. ಅವ ಏನೋ ಹಂಗ ಜಗಳ ತೆಗ್ದಿರ್ತಾನ, ತಲೆ ಕೆಡಿಸ್ಕೊಳಕ್
ಎಷ್ಟು ವರ ಸಂಸಾರ ಸಂಸಾರ ಅಂತ ಸುಮ್ಮಿದ್ದೆ.
ಅಳಾಕ್ ಹೋಗ್ಬೇಡಿ, ಹೋಗೇ ಬಿಡ್ನಿ. ಆಕೆದಾಳಲೇ ಪ್ರಿಯಾದಾಳ ಸುಮ್ಮಿರ, ಮದುವೆ ಹಾಕಂತ ಸುಮ್ಮಿರ್ಲಿ.
ಬ್ಯಾಡಲಿ ನನ್ನ ಮಾತ್
ಸುಮ್ಮ ಬಾಯಿ ಮುಚ್ಕೊಂಡಿರ್ನಿ ಮೊದಲು. ಏ ನೀವ್ ಹೋಗ ಹೋಗ ನಮ್ಮುಂದ
ಇಲ್ಲ ನಾ ನಿಮ್ಗೆ ಹೇಳ್ತೇನಿ, ರಾತ್ರಿ ಅನ್ನೋಲ್ ಡೇ ಅನ್ನೋಲ್ ಯಾವಾಗ ಬೇಕ ಅವಾಗ ಬರ್ತಾರೆ.
ಬ್ಯಾಡ ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ.
ಇರ್ಲಿ ಬೇಡ ಇರ್ಲಿ ಬೇಡ ಅಂತ ಮಾಡ್ಕೊಂಡು
ಏ ಬ್ಯಾಡಲಿ.
ಸರಿ, ಇತ್ತ ಬನ್ನಿ ಇತ್ತ ಬನ್ನಿ, ಹೋಗಿ
ನೋಡ್ರಿ ನೋಡ್ರಿ.
ಏ ವೈನಿ ಬ್ಯಾಡ್ರಿ, ವೈನಿ ಬ್ಯಾಡ್ರಿ.
ಹೋಗ್ ಹೋಗ್ ನಡಿ, ನಡ್ದ ಬಿಡ್ ನಡ್ದ ಬಿಡ್, ಬ್ಯಾಗ್ ಹೋಗ್ ಹೋಗ್ ನಡಿ.
ಏ ಬ್ಯಾಡಲಿ, ಕಳ್ಸಾಕ್ ಹೋಗ್ಬೇಡ.
ಸುಮ್ಮಿರ್ಲಿ, ನಿನಗೇನು ಗೊತ್ತತಿ?
ಅಲ್ಲಿ ಬ್ಯಾಡಲಿ.
ಯಾಕೆ ಬೇಡ ಬೇಡ ಮುಳ ಹುಚ್ಚ ಮುಳ.
ಅಲ್ಲ ಆಕಿ
ಆಕೆ ಪ್ರಿಯಾ ನನ್ನ ಮದ್ವೆ ಹಾಕೊಂಡ್ ಅಂದಾಳಲ್ಲಿ.
ಅಲ್ಲಲ್ಲಿ ಆಕಿ ಹೋದ
ಏ ಬಾಯಿ ಮುಚ್ಕೊಂಡಿರ್ತಿ. ಆ ಪ್ರಿಯಾ ನನ್ನ ಮದ್ವೆ ಹಾಕೊಂಡ್ ಅಂದಾಳ, ಈಗ ಹೋದ್ರ ಹೋಗಿ ಸುಮ್ಮಿರ್ರ, ಪೀಡಾ ಹೋತ.
ನನ್ನ ಮಾತು ಕೇಳಿ ಬ್ಯಾಡ ಅಂತ ಹೇಳಕ್ಕಿ ಹೋಗ್ಬ್ಯಾಡ ಅಂತ ಹೇಳ.
ಏನಾಗೈತಿ ಹೇಳ? ಏನ್ ಸುಮ್ಮಳ ಏನ್ ಅದು?
ಅದು ಆ ಪ್ರಿಯ ಅಂತೇಳಿ ನಿನಗ್
ಪ್ರಿಯಾ, ಅಯ್ಯೋ
ಪೂರಾರ ಕೇಳಲಿ,
ಪ್ರಿಯಾ ಅಂದ್ರ ನನ್ನ ಹೆಸರು ಬಂದ್ರ ಮೈಯಾಗ
ಪೂರಾರ ಕೇಳ.
ಏನ ಹೇಳ?
ಪ್ರಿಯಾ ಅಂತೇಳಿ ಮೆಸೇಜ್ ಮಾಡ್ತಾರಲ್ಲ, ಆಕಿ ಬ್ಯಾರೆ ಯಾರು ಅಲ್ಲ, ನಾನ
ಏನ್ ಏನೈತ್ಲ?
ಫೇಕ್ ಐಡಿ ಮಾಡಿ ನಿನಗ್ ದಿನ ಮೆಸೇಜ್ ಮಾಡ್ತೀನಿ.
ಅವ್ವ ಬೇಗ ಇಡಿ, ನೀವ ಮಾಡಿದವ?
ಅದಕ್ಕೆ ನಿನಗೆ ಹೋಗ ಕಳಿಸ್ಬ್ಯಾಡ್ಲಿ ಕಳಿಸ್ಬ್ಯಾಡ ಅಂತ ಹೇಳತ್ತಿದ್ದಾರ.
ಅಯ್ಯೋ ಪಾಪ ಹಿಡ್ಸ್ಕೊಂಡ್ರೆ. ಏ ಏ ಏನೋ ಬರ ಇಲ್ಲ. ಏ ಏ ಬ್ಯಾಡ ಬಾ, ಏ ಬ್ಯಾಡ ಬ್ಯಾಡ ಬಾ, ಏ ಬ್ಯಾಡ ಬ್ಯಾಡ ಬಾ, ಏನ ಏ ಹೋಗ್ಬೇಡ, ಏ ಏನ ಹೋಗ್ಬೇಡ ಬಾ.
ಹೋಗ್ತೇನೆ ತಗೋ, ಹೋಗ್ತೇನೆ. ಬೇಡ ಬೇಕಾಗಿಲ್ಲ ನಿಂದ.
ಅಯ್ಯೋ ಇವನವನ್ ಏನೋ ಮಾಡಾಕ್ ಹೋಗಿ ಏನೋ ಆತ. ದಯವಿಟ್ಟಪ್ಪ ಹಿಂಗ ಫೇಕ್ ಐಡಿ ಮಾಡಿ ನನ್ನಂಗ ಮನಿ ಮುರಿಯಾಕ ಹೋಗ್ಬೇಡ್ರಿ.